ಕರ್ನಾಟಕದ ಉಡುಪಿ ಜಿಲ್ಲೆಯ ಕೊಲ್ಲೂರು ಎಂಬ ಸುಂದರವಾದ ಪ್ರದೇಶದಲ್ಲಿ ಸೌಪರ್ಣಿಕಾ ನದಿಯ ದಡದಲ್ಲಿ ಇರುವಂತಹ ದೇವಾಲಯವೇ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಿ ದೇವಸ್ಥಾನ. ಜಗತ್ತಿನಾದ್ಯಂತ ತಾಯಿ ಶಕ್ತಿಯ ಆರಾಧಕರು ಮತ್ತು ಭಗವತಿ ಭಕ್ತರ ಒಂದು ಪುಣ್ಯ ಕ್ಷೇತ್ರವಾಗಿದೆ ಇದು. ಈ ದೇವಾಲಯವನ್ನು ಮೂಕಾಂಬಿಕಾ ದೇವಿ ಎಂದು ಕರೆಯಲಾಗುವ ಮಾತೃದೇವತೆಗೆ ಸಮರ್ಪಿಸಲಾಗಿದೆ. ಇಲ್ಲಿಗೆ ಎಲ್ಲ ಜಾತಿ ಧರ್ಮದ ಜನರು ಭೇಟಿ ನೀಡುತ್ತಾರೆ. ತಾಯಿ ಶಕ್ತಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಆಯ್ಕೆಯ ರೂಪದಲ್ಲಿರುವ ಈ ದೇವಿಯನ್ನು ಆದಿಪರಾಶಕ್ತಿ ಮೂಕಾಂಬಿಕೆ ಎಂದು ಪೂಜಿಸಲಾಗುತ್ತದೆ.
ಪುರಾಣ ಕತೆಗಳ ಪ್ರಕಾರ ನೋಡೋದಾದ್ರೆ ಕೋಲ ಎಂಬ ಮಹರ್ಷಿಗಳು ಈ ಜಾಗದಲ್ಲಿ ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡ್ತಾ ಇದ್ರು. ಈ ಋಷಿಯ ತಪಸ್ಸಿಗೆ ಕಮ್ಮಾಸುರ ಎಂಬ ರಾಕ್ಷಸ ಅಡ್ಡಿಪಡಿಸ್ತಾನೆ. ಈ ಕಮ್ಮಾಸುರ ಕೂಡ ಅಪಾರ ಶಕ್ತಿ ಮಹಿಮೆಯನ್ನರಿತ ಶಂಕರರು ಸರ್ವರಿಗೂ ಸನ್ಮಂಗಳ ಉಂಟು ಮಾಡಲಿ ಎಂದು ಗರ್ಭಗುಡಿಯಲ್ಲಿ ಜಗನ್ಮಾತೆಯನ್ನ ಕುಳ್ಳಿರಿಸಿಕೊಂಡು ಶ್ರೀಚಕ್ರವನ್ನ ಸಿದ್ಧಪಡಿಸ್ತಾರೆ. ಇಂದಿಗೂ ಆ ಸ್ಥಳದ ಶಕ್ತಿ ಮಹಿಮೆಯನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯವೇ ಇಲ್ಲ. ಶಂಕರಾಚಾರ್ಯರು ತಂಗಿದ್ದ ಜಾಗ ಹಾಗೂ ಇಲ್ಲಿಂದ ನಿರ್ಗಮಿಸಿದ ದ್ವಾರ ದೇವಿಯ ವಿಗ್ರಹದ ಹಿಂಭಾಗದಲ್ಲಿದೆ. ಇನ್ನು ಮೂಲ ವಿಗ್ರಹ ಅಥವಾ ಮೂಲ ಸ್ಥಾನದ ಬಗ್ಗೆ ನೋಡೋದಾದ್ರೆ ತಾಯಿಯು ಲಿಂಗರೂಪಿಯಾಗಿ ಉದ್ಭವಿಸಿದ್ದು, ಅದರಲ್ಲಿ ಮಧ್ಯಕ್ಕೆ ಬಂಗಾರದ ರೇಖೆ ಇದೆ. ಇದು ವಿಗ್ರಹದ ತಲೆಯನ್ನ ಎರಡು ಅಸಮಭಾಗಗಳಾಗಿ ವಿಂಗಡಿಸಿದೆ. ದೊಡ್ಡ ಭಾಗವು ಮೂವರು ದೇವಿಯರಾದ ಉಮಾ, ಸರಸ್ವತಿ ಹಾಗೂ ಲಕ್ಷ್ಮಿಯರನ್ನ ಪ್ರತಿನಿಧಿಸುತ್ತದೆ. ಇನ್ನೊಂದು ಭಾಗವು ಬ್ರಹ್ಮ, ವಿಷ್ಣು, ಮಹೇಶ್ವರರ ಪ್ರತೀಕವಾಗಿದೆ. ಮೂಕಾಂಬಿಕೆಯ ವಿಗ್ರಹ ಲಿಂಗದ ಹಿಂದೆ ಅಂದ್ರೆ ಕೇಂದ್ರ ಭಾಗದಲ್ಲಿದೆ. ಉಭಯ ಬದಿಗಳಲ್ಲಿ ದುರ್ಗಾ ಮತ್ತು ಸರಸ್ವತಿಯ ವಿಗ್ರಹವಿದೆ. ಆ ಕಾಲದಲ್ಲಿ ತಾಯಿಯ ಮಹಿಮೆಯನ್ನರಿತಿದ್ದ ಹಿಂದೂ ಅರಸರು ಮೂಕಾಂಬಿಕಾ ದೇವಾಲಯವನ್ನ ಪೋಷಿಸ್ತಾ ಇದ್ರು. ಹೊಸಂಗಡಿಯನ್ನು ರಾಜಧಾನಿಯನ್ನಾಗಿ ಹೊಂದಿದ್ದ ಹೊನ್ನೆಯ ಕಂಬಳಿ ರಾಜರು ಈ ದೇವಿಯನ್ನ ಆರಾಧಿಸ್ತಾ ಇದ್ರು. ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೆರಡರಿಂದ ಸಾವಿರದ ಐನೂರ ಅರವತ್ತರ ನಡುವೆ ಹೊನ್ನೆಯ ಕಂಬಳಿ ಪಂಡರಿ ದೇವ ಮತ್ತು ಹೊನ್ನೆಯ ಕಂಬಳಿ ಬುಕ್ಕ ಒಡೆಯ ಈ ದೇವಾಲಯಕ್ಕೆ ಅಪಾರ ದಾನ ಧರ್ಮ ಮಾಡಿದ ಬಗ್ಗೆ ಇಲ್ಲಿ ಸಿಕ್ಕ ಹಲವಾರು ಶಾಸನಗಳು ಉಲ್ಲೇಖ ಮಾಡಿವೆ. ನಂತರ ಕ್ರಿಸ್ತಶಕ ಸಾವಿರದ ಆರುನೂರ ಎಂಟರಲ್ಲಿ ಕೊಲ್ಲೂರು ಪ್ರಾಂತ್ಯವನ್ನು ವಶಪಡಿಸಿಕೊಂಡ ವೆಂಕಟಪ್ಪ ನಾಯಕ ದೇವಾಲಯದ ನವೀಕರಣ ಮಾಡಿಸುತ್ತಾನೆ. ಕ್ರಿಸ್ತಶಕ ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಭದ್ರಪ್ಪ ನಾಯಕ ದೇವಾಲಯಕ್ಕೆ ಸಾಕಷ್ಟು ದತ್ತಿ ನೀಡುತ್ತಾನೆ. ನಗರ ಅಥವಾ ಬೆಟ್ಕೊರೆ ರಾಜರಿಗೂ ಮೂಕಾಂಬಿಕೆಯು ಆರಾಧ್ಯ ದೇವಿಯಾಗಿದ್ದಳು.
ಇವತ್ತಿಗೂ ದೇವಿಯನ್ನು ಅಲಂಕರಿಸಲಾಗುತ್ತಿರುವ ಹಲವಾರು ಒಡವೆಗಳನ್ನು ಆ ರಾಜರು ಹಾಗೂ ಅವರಿಗೆ ಸಾಮಂತಿಕೆಗೆ ಬಿಟ್ಟುಕೊಟ್ಟಿದ್ದ ವಿಜಯನಗರದ ಮಹಾಪ್ರಭು ಕೃಷ್ಣದೇವರಾಯರು ನೀಡಿದ್ದೆನ್ನಲಾಗಿದೆ. ಅವುಗಳ ಪೈಕಿ ಬೆಲೆ ಕಟ್ಟಲಾಗದ ಅಪೂರ್ವವಾದ ಮನುಷ್ಯರ ಕೈಬೊಗಸೆಯಷ್ಟು ದೊಡ್ಡದಾದ ದೊಡ್ಡ ಪಚ್ಚೆ ಮಾಣಿಕ್ಯವು ಅದ್ಭುತವಾದದ್ದು. ಇಂದಿಗೂ ಗರ್ಭಗುಡಿಯನ್ನೇ ಕೇವಲ ದೀಪದ ಬೆಳಕಿನಲ್ಲಿ ಪ್ರಜ್ವಲಿಸುತ್ತೆ ಈ ಕೊಹಿನೂರು ವಜ್ರಕ್ಕಿಂತಲೂ ಅಪರೂಪದ ಬೆಲೆಯೇ ಕಟ್ಟಲಾಗದ ರತ್ನ. ಕ್ರಿಸ್ತಶಕ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಮರಾಠ ಸೇನಾನಿ ಆಂಗ್ರಿಯಾ ಮತ್ತು ಕಣ್ಣಾನೂರಿನ ಸುಲ್ತಾನ್ ಅಲಿ ದೇವಾಲಯದ ಮೇಲೆ ದಾಳಿ ಮಾಡಿ ಭಾರೀ ಪ್ರಮಾಣದಲ್ಲಿ ವಜ್ರಾಭರಣ, ಬಂಗಾರ, ಮುತ್ತುಗಳನ್ನ ಕೊಳ್ಳೆ ಹೊಡೆದುಕೊಂಡು ಹೋದರು. ಈ ದಾಳಿಗೂ ಮುನ್ನ ವಿವಿಧೆಡೆಗಳಲ್ಲಿ ಹೂತಿಡಲಾಗಿದ್ದ ನಿಧಿಗಳು ಈಗಲೂ ದೇವಾಲಯದ ಆಸುಪಾಸಿನಲ್ಲಿವೆ. ಹೀಗೆ ಶತಶತಮಾನಗಳಿಂದ ಕಳ್ಳಕಾಕರು ನಿಧಿಗಾಗಿ ಶೋಧಿಸುತ್ತಿದ್ದಾರೆ. ಆದರೆ ಆ ಶಕ್ತಿಯ ಮಹಿಮೆ ಇಂದಿಗೂ ದೇವಾಲಯವನ್ನ ಕಾಯುತ್ತಿವೆ ಎಂದು ನಂಬಲಾಗಿದೆ. ಅದಕ್ಕಾಗಿ ಪುಷ್ಟಿ ನೀಡುವಂತೆ ಸಹ್ಯಾದ್ರಿ ಬೆಟ್ಟದ ತಪ್ಪಲು ಇಂದಿಗೂ ನಿಗೂಢವಾಗಿ ಉಳಿದಿದೆ. ಇನ್ನು ಈ ಪ್ರಾಂತ್ಯಕ್ಕೆ ಸೇರಿದ ಕೂಟಜ ಪರ್ವತದಲ್ಲಿ ಉಗಮವಾಗುವ ಸೌಪರ್ಣಿಕಾ ನದಿಯು ದೇವಾಲಯಕ್ಕೆ ಹತ್ತಿರದಲ್ಲೇ ಹರಿಯುತ್ತದೆ. ಈ ನದಿಯು ಕೇವಲ ಪವಿತ್ರತೆಯಿಂದ ಕೂಡಿಲ್ಲ, ಬದಲಿಗೆ ಹಲವಾರು ಕಾಯಿಲೆಗಳನ್ನ, ರೋಗ ರುಜಿನಗಳನ್ನ ಗುಣಪಡಿಸುವ ಔಷಧೀಯ ಗುಣ ಹೊಂದಿದೆ. ಚರ್ಮ ವ್ಯಾಧಿಗಳಿಂದ ಬಳಲುತ್ತಿದ್ದ ಹಲವು ಮಂದಿ ಈ ನದಿಯಲ್ಲಿ ಕೆಲವು ದಿನಗಳ ಕಾಲ ಸ್ನಾನ ಮಾಡಿದ ಬಳಿಕ ಕಾಯಿಲೆ ಸಂಪೂರ್ಣ ಗುಣವಾದ ಹಲವಾರು ನಿದರ್ಶನಗಳಿವೆ. ಗುಡ್ಡದ ಮೇಲೆ ಸರ್ವಜ್ಞ ಪೀಠ ಮತ್ತು ಚಿತ್ರಮೂಲ ಎಂಬ ಎರಡು ತಾಣಗಳಿವೆ. ಇಲ್ಲಿಯೇ ಶಂಕರಾಚಾರ್ಯರು ಮತ್ತಿತರರು ಯೋಗಿಗಳು ತಪಸ್ಸು ಮಾಡಿ ಯೋಗಸಿದ್ಧಿ ಪಡೆದುಕೊಂಡಿದ್ದರು ಎಂದು ಹೇಳಲಾಗುತ್ತದೆ. ಮಹಾನ್ ಕಲಾವಿದ ರಾಜ ರವಿವರ್ಮ ಕೊಲ್ಲೂರಿನಲ್ಲಿ ಬಹುಕಾಲದವರೆಗೂ ನೆಲೆಸಿ ತನ್ನ ಕೃತಿಗಳನ್ನು ದೇವಿಗೆ ಅರ್ಪಿಸಿದ ಎಂದು ಹೇಳಲಾಗುತ್ತದೆ. ತಮಿಳುನಾಡು ಹಾಗೂ ಕೇರಳದ ಮಹಾ ವಿದ್ವಾಂಸರು ಹಾಗೂ ಸಂಗೀತಗಾರರು ದೇವಾಲಯ ಸಮೀಪದ ಸರಸ್ವತಿ ಮಂಟಪದಲ್ಲಿ ಉಪನ್ಯಾಸ ಗೈದಿದ್ದಾರೆ. ಇಂದಿಗೂ ಸಾವಿರಾರು ವರ್ಷಗಳ ಪುರಾತನ ಸಂಸ್ಕೃತಿಯೊಂದಿಗೆ ಎದ್ದು ನಿಂತಿರುವ ಮೂಕಾಂಬಿಕೆ ಶಕ್ತಿಪೀಠ ಜನರನ್ನ ತನ್ನತ್ತ ಸೆಳೆಯುತ್ತಾ ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡಿದೆ. ಟಿಪ್ಪು ಸುಲ್ತಾನ ಈ ದೇವಾಲಯಕ್ಕೆ ಅಹಮ್ಮಿನಲ್ಲಿ ಭೇಟಿ ನೀಡಿದ್ದಾಗ ತಾಯಿಯ ಮೂಲ ವಿಗ್ರಹವನ್ನ ಕಂಡು ಮೂಕ ವಿಸ್ಮಿತನಾಗಿ ಬಿಟ್ಟ. ತಾಯಿಯ ಕೃತಜ್ಞತೆಗಾಗಿ ಅಂದಿನಿಂದ ಇಂದಿನವರೆಗೂ ಪ್ರತಿದಿನ ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆವರೆಗೂ ವಿಶೇಷವಾಗಿ ಸಲಾಂ ಮಂಗಳಾರತಿ ಮಾಡಲಾಗುತ್ತೆ. ಅದನ್ನ ಪ್ರದೋಷ ಪೂಜೆ ಅಂತಲೂ ಕರೆಯುತ್ತಾರೆ. ಮೂಕಾಂಬಿಕಾ ದೇವಸ್ಥಾನದ ಪ್ರಮುಖ ಆಚರಣೆಗಳಲ್ಲಿ ಒಂದು ಚಂಡಿಕಾ ಹೋಮ.
ಈ ಸಮಯದಲ್ಲಿ ದುರ್ಗಾದೇವಿಯನ್ನು ಒಂಬತ್ತು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಈ ಹೋಮವನ್ನು ಅತ್ಯಂತ ಶಕ್ತಿಯುತವೆಂದು ಪರಿಗಣಿಸಲಾಗಿದೆ. ಎಲ್ಲಾ ಒಂಬತ್ತು ದೇವಾಲಯಗಳನ್ನ ಏಕಕಾಲದಲ್ಲಿ ಪ್ರಾರ್ಥಿಸುವ ಅತ್ಯುತ್ತಮ ಮಾರ್ಗವಾಗಿದೆ. ಹತ್ತಾರು ಪುರೋಹಿತರು ದುರ್ಗಾ ಸಪ್ತಶತಿ ಮಂತ್ರಗಳನ್ನ ಪಠಿಸುವ ಚಂಡಿಕಾ ಹೋಮ ನಡೆಸಲಾಗುತ್ತದೆ. ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ.